ಆ, ಬರೀ ಟ್ರೈಲರ್ ಅಲ್ಲೇ ತುಂಬಾ ಸದ್ದು ಮಾಡಿತ್ತು, ಸಾಂಗ್ಗಳು ಕೂಡ ಸೂಪರ್ ಹಿಟ್ ಆಗಿದೆ. ಆ, ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಇವಾಗ ಫ್ಯಾನ್ ಶೋ ಒಂದಿತ್ತು ಕೆ ಆರ್ ಕೆ ಆರ್ ಪುರಮಲ್ಲಿ, ಅದು ಕ್ಲೈಮ್ಯಾಕ್ಸ್ ಶಾಟ್ ಮಾಡೋ ನೋಡ್ಕೊಂಡ್ ಬಂದೆ. ಅದ್ರದ್ದು ಎಂಟ್ರಿ ನೋಡ್ಬೇಕಂದ್ರೆ ತುಂಬಾ ಆಸೆ ಪಡ್ತಾ ಇದೀನಿ. ಆ, ವಿಭಿನ್ನವಾಗಿರುತ್ತೆ. ನಂಗೆ ನಿಜವಾಗ್ಲೂ ಅದು ನನಗೊಂದು ಹಂಡ್ರೆಡ್ ಪರ್ಸೆಂಟ್ ಶೋರ್ ಇದೆ. ಅಭಿಮಾನಿಗೆ ಏನ್ ಬೇಕು, ಸೆಲೆಬ್ರಿಟೀಸ್ಗೆ ಏನ್ ಬೇಕೋ ಒಂದು ವಿಜುವಲ್ ಟ್ರೀಟ್ ಅದೆಲ್ಲ ಇದೆ ಸಿನಿಮಾದಲ್ಲಿ. ಸಾಂಗ್ಸ್ ಎಲ್ಲ ಹಿಟ್ ಆಗಿದೆ. ತುಂಬಾ ವೆಯ್ಟ್ ಮಾಡ್ತಾ ಇದೀನಿ ಸಿನಿಮಾ ನಾನು.
ಆ, ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಜಾತಿ ಬಗ್ಗೆ ಕೆಲವೊಂದು ಸೆಂಟೆನ್ಸ್ ಗಳನ್ನ ಹೇಳ್ತಾರೆ, ಅದು ತುಂಬಾ ಹಾರ್ಟಿಗೆ ಟಚ್ ಆಗೋ ತರ ಇರುತ್ತೆ. ಅಭಿಮಾನಿಗಳು ನೀವು ಫ್ಯಾನ್ಸ್ಗಳು ಬೆಳೀತಾರೆ, ರಾತ್ರಿ ಹನ್ನೆರಡು ಗಂಟೆ ಅದನ್ನೇ ಹೇಳ್ತಿದ್ದಾರೆ. ನಿಮ್ಗೆ ಹೇಗೆ ಅನ್ನಿಸ್ತು ಆ ಡೈಲಾಗು?
ಅದೇ ಇವಾಗ ಅದ್ಯಾವುದೋ ಒಂದು ಟ್ರೈಲರ್ ಅಲ್ಲಿ ಯಾವ ವಿಚಾರಕ್ಕೂ ಯಾವುದಕ್ಕೂ ಒಂದು ಇಶ್ಯೂ ಮಾಡಿದ್ರು, ದೊಡ್ಡ ಮಟ್ಟಕ್ಕೆ ತಗೊಂಡೋದ್ರು, ಅದೇನೋ ಹಂಗಾಗ್ಬಿಡ್ತು ಹಿಂಗಾಗ್ಬಿಡ್ತು ಅಂತ. ಅದಕ್ಕೆ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಒಂದು ಟ್ರೈಲರ್ ನೋಡಿದಾಗ ಇಲ್ಲ ಒಂದು ಟೀಸರ್ ನೋಡಿದಾಗ ನಮ್ಗಳನ್ನ ಜಡ್ಜ್ ಮಾಡೋದಲ್ಲ, ಇಡೀ ಸಿನಿಮಾ ಕುತ್ಕೊಂಡು ನೋಡಿದಾಗ ಆ ಒಂದು ಲೈನು ಎಲ್ಲಿ ಟಚ್ ಆಗಿದೆ ಅಂತ ಅವಾಗ ಜನಕ್ಕೆ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ಎಲ್ಲೋ ಒಂದ್ ಕಡೆ ಜಡ್ಜ್ ಮಾಡ್ಬಿಟ್ಟು ಇದು ತಪ್ಪು ಇದು ಸರಿ ಅಂತ ಹೇಳೋದು ಅದು ತುಂಬಾ ತಪ್ಪಾಗುತ್ತೆ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಎಲ್ಲಾ ಶಾಟ್ಗಳು ಕಣ್ಣಲ್ಲಿ ನೀರ್ ಹಾಕುತ್ತೆ. ಆ ಒಂದು ಕಂಟೆಂಟ್ ಇದೆಯಲ್ಲ ಬೇರೆ ಲೆವೆಲ್ ಅಲ್ಲೇ ಇದೆ.
ಸರ್, ಅದೇ ರೀತಿ ದರ್ಶನ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಮ್ಮ ಮನೆಗೆ ಬರ್ಬೇಕಾದ್ರೆ, ನಮ್ಮ ಊರಲ್ಲಿ ನಾವು ಬರ್ಬೇಕಾದ್ರೆ ಬೇರೆ ಯಾವ್ದೋ ಪರ್ಮಿಷನ್ ತಗೊಬೇಕಾ ಅಂತ. ಸೊ ಅದು ತುಂಬಾ ಕಾಂಟ್ರವರ್ಸಿ ಆಗಿತ್ತು. ನಿಮ್ಮ ಅಭಿಪ್ರಾಯ ಏನು?
ಇನ್ನೊಂದ್ಸರಿ ಹೇಳಿ ಸರ್ ಪ್ರಶ್ನೆ.
ನಮ್ಮ ಮನೆಗೆ ಬರ್ಬೇಕಂದ್ರೆ ನಮ್ಮ ಊರಲ್ಲಿ ನಮ್ಮ ಸಿನಿಮಾ ರಿಲೀಸ್ ಮಾಡೋಕೆ ಯಾರಿಗೇನ್ ಭಯ ಪಡ್ಬೇಕು ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ.
ಇವಾಗ ಎಲ್ಲಿ ಸರ್ ರಿಲೀಸ್ ಆಗಿರೋದು ಸಿನಿಮಾ? ಜನ ಇದ್ದಾರಾ ಸರ್? ಹೌಸ್ಫುಲ್ ಆಗಿದ್ಯಾ? ಅದೊಂದೇ ಉತ್ತರ, ಬೇರೆ ಏನೂ ಬೇಕಾಗಿಲ್ಲ. ಇಲ್ಲಿ ಯಾರು ಕೇಳ್ಕೊಂಡು ಪರ್ಮಿಷನ್ ಕೊಟ್ಬಿಟ್ಟು ಇನ್ವಿಟೇಷನ್ ಕೊಟ್ಬಿಟ್ಟು ಬಾ ಅಂತ ಹೇಳೋದು ಬೇಕಾಗಿಲ್ಲ. ಅವ್ರ ಸಿನಿಮಾ ಇದು, ಅವ್ರ ನೆಚ್ಚಿನ ಪ್ರೀತಿ ಹೀರೋ, ಅವ್ರ ಸೆಲೆಬ್ರಿಟಿ ಇದು, ಅವ್ರು ಬಂದೇ ಬರ್ತಾರೆ ಸರ್, ಯಾರು ಬೇಕಾಗಿಲ್ಲ, ಇನ್ವಿಟೇಷನ್ ಕೊಟ್ಬಿಡ್ತಾರೆ ಸರ್.
ಟೋಟಲ್ ಒಂಬೈನೂರು ಥಿಯೇಟರ್ಗಳಲ್ಲಿ ಆಲ್ರೆಡಿ ಬುಕ್ಕಿಂಗ್ ಬುಕಿಂಗ್ ಕಂಪ್ಲೀಟ್ ಆಗಿದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೊಸ ಹೀರೋ ಅಲ್ಲ ಸರ್, ಇಪ್ಪತ್ತೈದು ವರ್ಷದಿಂದ ಕಟ್ಟಿರೋ ನೆಲೆ ಇದು, ಇದ್ದೇ ಇರ್ತಾರೆ. ಇನ್ನ ಒಂದ್ ಹತ್ತು ಶೋ ಬಿಟ್ರೆ, ಇನ್ನ ಇನ್ನೂರು ಶೋ ಬಿಟ್ರೆ, ಇನ್ನ ನೂರ್ ಇನ್ನ ಐನೂರು ಶೋ ಬಿಟ್ರೆ ಹೌಸ್ಫುಲ್ ಆಗಿರ್ತಾರೆ ನಿಜವಾಗ್ಲೂ.
ಸೆಲೆಬ್ರಿಟಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೆಲೆಬ್ರಿಟೀಸ್ ಏನಿಲ್ಲ ಸರ್, ಇದೇ ಜೋಶು ಇದೇ ಕ್ರೇಜು. ಪ್ರತಿ ಸಿನಿಮಾ ಬಂದಾಗ್ಲೂ ಸೆಲೆಬ್ರೇಟ್ ಮಾಡ್ತಾನೆ ಇರ್ತಾರೆ. ಹಾಲಿನ ಅಭಿಷೇಕ, ಆರಾಗೆ ಕಟೌಟ್ ಹಾಕೋದು, ಕಟೌಟ್ ಹಾಕ್ಸೋದು, ಮರಿ ಹೊಡಿಯೋದು, ಬಿರಿಯಾನಿ ಹಾಕ್ಸೋದು ಅವ್ರ ಹೆಸರಲ್ಲಿ ಎಲ್ಲ ಮನ್ಸಾರೆ ಮಾಡ್ತಾ ಇದಾರೆ. ಯಾರೇ ದುಡ್ಡು ಕೊಟ್ಟು ಮಾಡಿಸ್ತಾ ಇಲ್ಲ, ಅದು ಮನ್ಸಾರೆ ಮಾಡ್ತಿರೋದು. ಅದು ತುಂಬಾ ಖುಷಿ. Thank you, thank you sir, thank you.